Hi friends, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ಸೊ ನಿಮಗೆ ತಮ್ಮಲೇ ನೋಡಿಬಿಟ್ಟು ನಿಮಗೆ ಗೊತ್ತಾಗಿರುತ್ತೆ ಸೊ ಏನು ವಿಡಿಯೋ ಅಂತ ಹೇಳ್ಬಿಟ್ಟು. ಸೊ ನನ್ನ ಮಗನ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವ ರೀತಿ ಎಲ್ಲ ಪ್ರೆಗ್ನೆಂಟಲ್ಲಿ ಯಾವ ರೀತಿ ಸಿಮ್ಟಮ್ಸ್ ಎಲ್ಲ ಇತ್ತು ನನಗೆ, ಸೊ ಗಂಡು ಮಗು ಆದರೆ ಯಾವ ರೀತಿ ಸಿಮ್ಟಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸೊ ನನ್ನ ಒಂದು ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ಬನ್ನಿ, ಇವಾಗ ಸ್ಕ್ಯಾನಿಂಗ್ ರಿಪೋರ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ರಿಪೋರ್ಟ್ ನೋಡೋಣ ಬನ್ನಿ. ಇದು ನನ್ನ ಮಗನ ಒಂದು ಸ್ಕ್ಯಾನಿಂಗ್ ರಿಪೋರ್ಟು. ಸೊ ನಾನು ತ್ರೀ ಮಂತಿಂದ ನಾನು ಸ್ಕ್ಯಾನ್ ಮಾಡಿಸಿರೋದು. ಸೊ ಫಸ್ಟ್ ಮಂತಿಂದ ಸ್ಕ್ಯಾನ್ ಮಾಡಿಸಿಲ್ಲ ನಾನು, ತ್ರೀ ಮಂತ್ ಆದಮೇಲೆ ಸ್ಕ್ಯಾನ್ ಮಾಡಿಸಿರೋದು ಇದು. ಸೊ ನನ್ನ ಮಗನ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡೋ ಪ್ರಕಾರವಾಗಿ ಎಫ್ ಎಚ್ ಆರ್ ಬಂದುಬಿಟ್ಟು ಒನ್ ಫಾರ್ಟಿ ಫೈವ್ ಇದೆ. ಇದು first one scanning report. But ಇದು ಬಂದುಬಿಟ್ಟು ಸೊ ಪ್ಲೆಸೆಂಟ್ ಅದೆಲ್ಲ ತೋರಿಸಲ್ಲ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ. ಇದು second one scanning report. So ಎಲ್ಲ ರಿಪೋರ್ಟು ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸೆಕೆಂಡ್ ಒನ್ ರಿಪೋರ್ಟಲ್ಲೂ ಸಮೇತ ಎಫ್ ಎಚ್ ಆರ್ ಬಂದುಬಿಟ್ಟು ಒನ್ ಫಾರ್ಟಿ ಇದೆ. ಇಲ್ಲಿ ನೋಡಿ, ಪ್ಲೆಸೆಂಟ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. ಸೊ ನನ್ನ ಮಗನ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಇದು, ಗಂಡು ಮಗುದು. ಸೊ ಥರ್ಡ್ ಒನ್ ಬಂದುಬಿಟ್ಟು ನೋಡಿ, ಎಫ್ ಎಚ್ ಆರ್ ಬಂದುಬಿಟ್ಟು ಒನ್ ತರ್ಟಿ ಏಯ್ಟ್ ಇದೆ. ಸೊ ಪ್ಲೆಸೆಂಟ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. ನೆಕ್ಸ್ಟ್ ರಿಪೋರ್ಟ್ ನೋಡೋದಾದರೆ ನೋಡಿ, ಇದರಲ್ಲೂ ಸೇಮು ಎಫ್ ಎಚ್ ಆರ್ ಬಂದುಬಿಟ್ಟು ಒನ್ ಫಾರ್ಟಿ ಸಿಕ್ಸ್ ಇದೆ. ಸೊ ಪ್ಲೆಸೆಂಟ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. ಸೊ ಎಲ್ಲ ರಿಪೋರ್ಟಲ್ಲೂ ನೀವು ಒಂದು ಸಲ ಅಬ್ಸರ್ವ್ ಮಾಡಿ ನೋಡಿ, ಎಲ್ಲ ರಿಪೋರ್ಟಲ್ಲೂ ನಂದು ಪೋಸ್ಟೀರಿಯರ್ ಇದೆ ಪ್ಲೆಸೆಂಟ ಬಂದುಬಿಟ್ಟು. ಸೊ ಇದು ಬಂದುಬಿಟ್ಟು ಒನ್ ಫಾರ್ಟಿ ಟೂ ಇದೆ ನೋಡಿ. ಸೊ ಪ್ಲೆಸೆಂಟ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. ಸೊ ಈ ರಿಪೋರ್ಟ್ ಬಂದುಬಿಟ್ಟು ಇದು ನಾನು ಲಾಸ್ಟ್ ಡೆಲಿವರಿ ಟೈಮಲ್ಲಿ ನಾನು ಮಾಡಿಸಿರೋ ಅಂಥದ್ದು ಇದು. ನನ್ನ ಮಗ ಬಂದುಬಿಟ್ಟು ಜುಲೈ ಟ್ವೆಂಟಿ ಸೆವೆನ್ಗೆ ನನ್ನ ಮಗ ಹುಟ್ಟಿರೋದು. ಇದು ಸೆವೆಂಟೀನ್ಗೆ ಮಾಡಿಸಿರೋದು ಇದು ಸ್ಕ್ಯಾನಿಂಗ್ ರಿಪೋರ್ಟು. ಸೊ ನನ್ನ ಎಫ್ ಎಚ್ ಆರ್ ಬಂದುಬಿಟ್ಟು ಎಲ್ಲ ರಿಪೋರ್ಟಿನ ಪ್ರಕಾರ ನೋಡೋದಾದರೆ ನಂದು ಒನ್ ಫಾರ್ಟಿ ಫೈವ್ ಒಳಗಡೆನೇ ಇದೆ ನಂದು ಎಫ್ ಎಚ್ ಆರ್ ಬಂದುಬಿಟ್ಟು. ಸೊ ಪೋಸ್ಟ್ ಇದು ಪ್ಲೆಸೆಂಟ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. ಸೊ ಎಲ್ಲ ರಿಪೋರ್ಟಲ್ಲೂ ಸಮೇತನೂ ಪ್ಲೆಸೆಂಟ ಪೋಸ್ಟೀರಿಯರ್ ಇದೆ. ಸೊ ನನ್ನ ಈ ಒಂದು ರಿಪೋರ್ಟ್ನ ನೋಡಿಬಿಟ್ಟು ನಾನು ಒಂದು ಏಯ್ಟಿ ಪರ್ಸೆಂಟ್ ನನಗೆ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕನ್ಫರ್ಮ್ ಆಗಿದೆ. ಸೊ ನನ್ನ ಮಗನ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಎಫ್ ಎಚ್ ಆರ್ ಬಂದುಬಿಟ್ಟು ಒನ್ ಫಾರ್ಟಿ ಫೈವ್ ಒಳಗಡೆನೇ ಇದೆ. ಸೊ ಪ್ಲೆಸೆಂಟ ಬಂದುಬಿಟ್ಟು ಪೋಸ್ಟೀರಿಯರ್ ಇದೆ. ಸೊ ಎಲ್ಲ ರಿಪೋರ್ಟಲ್ಲೂ ಸೇಮ್ ಅದೇ ಥರನೇ ಬಂದಿದೆ.
ಸೊ ನನಗೆ ಬಂದುಬಿಟ್ಟು ಒನ್ ಫಾರ್ಟಿ ಫೈವ್ ಒಳಗಡೆ ಸೊ ಕಮ್ಮ ಬಾಯ್ಸ್ ಆದರೆ ಸೊ ಕಮ್ಮಿ ಹಾರ್ಟ್ ಬೀಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಅದೊಂದು. ಮತ್ತು ನೆಕ್ಸ್ಟ್ ಒನ್ ಬಂದುಬಿಟ್ಟು ಪ್ಲೆಸೆಂಟ ಬಂದುಬಿಟ್ಟು ಪೋಸ್ಟೀರಿಯರ್ ಇತ್ತು. ಸೊ ಅವೆರಡರಿಂದ ನನಗೆ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕನ್ಫರ್ಮ್ ಆಗಿದ್ದೆ. ಒಂದು ಏಯ್ಟಿ ಪರ್ಸೆಂಟ್ ನನ್ನ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಸೊ ಅದೇ ರೀತಿಯೇ ನನಗೆ ಗಂಡು ಮಗು ಆಯಿತು. ಸೊ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಒಂದು ಪ್ರೆಗ್ನೆಂಟಲ್ಲಿರುವಂಥ ಒಂದು ಸಿಮ್ಟಮ್ ಅಂತ ಹೇಳ್ಬೇಕಂದ್ರೆ, ಸೊ ಅದನ್ನು ಶೇರ್ ಮಾಡ್ಕೊಳ್ಬೇಕು ಅಂದರೆ, ನನ್ನ ಮಗು ಹೊಟ್ಟೆಲಿರಬೇಕಾದ್ರೆ ಹೊಟ್ಟೆ ಗಾತ್ರ ಬಂದುಬಿಟ್ಟು ತುಂಬಾ ಚಿಕ್ಕದಾಗಿತ್ತು. ಸೊ ಅಷ್ಟೊಂದೇನು ದೊಡ್ಡದಿರಲಿಲ್ಲ. ಸೊ ಸಿಕ್ಸ್ ಮಂತ್ ಆದರೂ ನನಗೆ ಸ ತುಂಬ ಚಿಕ್ಕದಾಗಿ ಹೊಟ್ಟೆ ಕಾಣಿಸ್ತಾ ಇತ್ತು, ಅಷ್ಟೇನು ದಪ್ಪ ಕಾಣಿಸ್ತಾ ಇರಲಿಲ್ಲ. ಸೊ ನನ್ನ ಮಗಳು ಪ್ರೆಗ್ನೆಂಟಲ್ಲಿ ತುಂಬಾ ದಪ್ಪ ಇತ್ತು ಹೊಟ್ಟೆ. ಸೊ ಅದೊಂದು ಸಿಮ್ಟಮ್ ಬಂದುಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಸೆಕೆಂಡ್ ಒನ್ ಬಂದುಬಿಟ್ಟು ನನ್ನ ಮಗ ಬಂದುಬಿಟ್ಟು ಜಾಸ್ತಿ ರೈಟ್ ಸೈಡೇ ಇರ್ತಾ ಇದ್ದ ಅವನು. ಸೊ ನನಗೆ ರೈಟ್ ಸೈಡೆಲ್ಲ ಮಲ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಯಾವಾಗಲೂ ಲೆಫ್ಟ್ ಸೈಡೇ ಮಲ್ಕೊತಾ ಇದ್ದೆ. ಅದೊಂದು ಸಿಮ್ಟಮ್ಮು. ಸೊ ತರ್ಡ್ ಒನ್ ಬಂದುಬಿಟ್ಟು ನನಗೆ ಜಾಸ್ತಿ ಊಟ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಜಾಸ್ತಿ ವಾಮಿಟಿಂಗ್ ಎಲ್ಲ ಆಗ್ತಾಯಿತ್ತು. ಮತ್ತು ಜಾಸ್ತಿ ಖಾರ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಸ್ವೀಟ್ ಅಷ್ಟೊಂದೇನು ಇಷ್ಟ ಆಗ್ತಾ ಇರಲಿಲ್ಲ, ಜಾಸ್ತಿ ಖಾರ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇತ್ತು. ಅದೊಂದು ಸಿಮ್ಟಮ್ಮು. ನೆಕ್ಸ್ಟ್ ಒನ್ ಬಂದುಬಿಟ್ಟು ಸೊ ನನಗೆ ಜಾಸ್ತಿ ವಾಮಿಟಿಂಗ್ ಆಗ್ತಾಯಿತ್ತು. ಸೊ ಡೆಲಿವರಿ ಆಗೋವರೆಗೂ ಸ್ವಲ್ಪ ವಾಮಿಟಿಂಗ್ ಜಾಸ್ತಿ ಇತ್ತು ನನಗೆ. ಸೊ ನನಗೆ ಸ್ವೀಟು ಅದೆಲ್ಲ ಜಾಸ್ತಿ ಇಷ್ಟ ಆಗ್ತಾ ಇರಲಿಲ್ಲ, ಸ್ವಲ್ಪ ಖಾರ ಖಾರ ಜಾ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇತ್ತು. ಇಷ್ಟು ಬಂದುಬಿಟ್ಟು ನನ್ನ ಮಗ ಹೊಟ್ಟೆಲಿರ್ಬೇಕಾದ್ರೆ ನನಗೆ ಈ ಥರ ಎಲ್ಲ ಆಗ್ತಾಯಿತ್ತು. ಸೊ ನನ್ನ ಒಂದು ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ರಿಗೂ ನಾನೊಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಗಂಡಾದರೂ ಆಗಲಿ ಹೆಣ್ಣಾದರೂ ಆಗಲಿ, ಸೊ ಎರಡೂ ನಮ್ಮ ಮಕ್ಕಳೇ ಅಲ್ವಾ. ಸೊ ಹೆಣ್ಣಾದ್ರೂ ಇಷ್ಟಪಡಬೇಕು, ಗಂಡಾದ್ರೂ ಇಷ್ಟಪಡಬೇಕು. ಸೊ ನನಗೆ ಬಂದುಬಿಟ್ಟು ನನಗೆ ಹೆಣ್ಮಗು ಅಂದ್ರೇ ತುಂಬ ಇಷ್ಟ. ಸೊ ದೇವ್ರು ನನಗೆ ಹೆಣ್ಣೊಂದು ಗಂಡೊಂದು ಎರಡೂ ಕೊಟ್ಟಿದ್ದಾರೆ. ಸೊ ಗಂಡು ಮಗು ಆಗಲಿ ಹೆಣ್ಮಗು ಆಗಲಿ ಯಾವ ದೇವ್ರು ಯಾವುದನ್ನು ಕೊಡ್ತಾರೋ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಸೊ ಹೆಣ್ಮಗು ಆಗಿದೆ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ. ಸೊ ಹೆಣ್ಮಗು ಅಂದರೆ ಮನೆಗೆ ಮಹಾಲಕ್ಷ್ಮಿ ಬಂದಂಗೆ. ಸೊ ಹೆಣ್ಮಗು ಆದ್ರೂ ಖುಷಿ ಪಡಿ. ಸೊ ತುಂಬ ಜನ ಹೆಣ್ಮಗು ಅಂದ್ರೇ ಸ್ವಲ್ಪ ಬೇಜಾರು ಮಾಡ್ಕೊಳ್ತಾರೆ. ಸೊ ದಯವಿಟ್ಟು ಯಾರು ಹೆಣ್ಮಗುನ ತಿರಸ್ಕಾರ ಮಾಡಬೇಡಿ. ಸೊ ಹೆಣ್ಣು ಮನೇಲಿ ಹೆಣ್ಮಗು ಇಲ್ಲಾಂದ್ರೇ ಒಂಥರ ಮನೇಲಿ ಕಳೆನೇ ಇರೋದಿಲ್ಲ. ಸೊ ಹೆಣ್ಮಗು ಇದ್ರೇ ಮನೆ ಏನೋ ಒಂಥರ ಮನೆ ತುಂಬ ಓಡಾಡ್ಕೊಂಡಿದ್ರೆ ಹೆಣ್ಮಗು ಏನೋ ಒಂಥರ ಖುಷಿ ಇರುತ್ತೆ. ಸೊ ಹೆಣ್ಮಗು ಆದ್ರೂ ಖುಷಿ ಪಡಿ, ಗಂಡು ಮಗು ಆದ್ರೂ ಖುಷಿ ಪಡಿ. ಸೊ ದೇವ್ರು ಯಾವುದನ್ನು ಕೊಡ್ತಾನೋ ಅದನ್ನು ನಾವು ತೊಗೊಳ್ಬೇಕು. ಸೊ ಇದೆಲ್ಲ ಇವಾಗ ಇವಾಗ ಬಂದಿರೋದು ಅಷ್ಟೇ. ಸೊ ಅವಾಗೆಲ್ಲ ಈ ಥರ ಎಲ್ಲ ಇರಲಿಲ್ಲ. ಸೊ ಇದು ಅದು ಸ್ಕ್ಯಾನಿಂಗ್ ರಿಪೋರ್ಟು ಅದು ಎಲ್ಲ ಏನೂ ಇರಲಿಲ್ಲ. ಸೊ ಕೆಲವೊಂದೆಲ್ಲ ಸಿಮ್ಟಮಿಂದ ಬಂದುಬಿಟ್ಟು ಅದೆಲ್ಲ ಅಜ್ಜಿ ನಮ್ಮ ಅಜ್ಜಿ ಅವರೆಲ್ಲ ಹೇಳ್ತಾಯಿದ್ರು ಈ ಥರ ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದು ಒಂದು ಅಷ್ಟೇ. ನನಗೂ ನಮ್ಮಮ್ಮ ಹೇಳಿದರು, ಸೊ ಈ ಥರ ಎಲ್ಲ ಸಿಮ್ಟಮ್ಸ್ ಇದ್ದರೆ ಗಂಡು ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಸೊ ಒಬ್ಬೊಬ್ರಿಗೆ ಒಂದೊಂದು ಥರ ಇರ್ಬೋದು, ಅದು ಅದು ಅದ್ರ ಅವ್ರವ್ರ ಬಾಡಿ ಮೇಲೆ ಹೋಗುತ್ತೆ. ಸೊ ನನ್ನ ಒಂದು ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Okay, bye friends.